ಅಳಿಯ ಅಳಿಯ ಎ ಬಿ ಸಿ ಡಿ ಆಗಿರೋ, ಎ ಅಂದ್ರೆ ಮದ್ವೆ ಏಜಿಗೆ ಬಂದಿರೋ, ಬಿ ಅಂದ್ರೆ ಬ್ಯೂಟಿಫುಲ್ ಆಗಿರೋ, ಸಿ ಅಂದ್ರೆ ಒಳ್ಳೆ ಕ್ಯಾರೆಕ್ಟರ್ ಇರೋ, ಡಿ ಅಂದ್ರೆ ಡಿಗ್ರಿ ಮಾಡಿರೋ ನನ್ನ ಮಗಳು ಕೊಟ್ಟು ನಿನಗೆ ಮದ್ವೆ ಮಾಡ್ಕೊಡ್ತೀನಿ. ಬಾರ ನನ್ನ ಅಳಿಯ ಅಂದ್ಬಿಟ್ಟು ಕೈ ಹಿಡ್ಕೊಳ್ಳಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ನನ್ನದೊಂದು ಕೋರಿಕೆ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ನಾನಿವತ್ತೊಂದು ಶನಿವಾರ ಸಂತೆನಲ್ಲಿ ಮದುವೆ ಒಪ್ಕೊಂಡಿದ್ದೆ, ಹೋಗಿದ್ದೆ. ಮಳೆ ಬಂದ ಕಾರಣ ಆನೆನೂ ಸಹ ಎತ್ಕೊಂಡು ಹೋಗಿದ್ದೆ. ಹುಡುಗಿ ಕಡೆಯಿಂದ ನಾನು ಹೋಗಿದ್ದೆ, ಹುಡುಗನ ಕಡೆಯಿಂದ ಅಪ್ಪ ಬಂದಿದ್ದರು. ಸ್ವಲ್ಪ ಲೇಟಾಗಿತ್ತು ನನ್ನ ಕಡೆಯಿಂದ. ಹಾಗೆ ಹುಡುಗನ ರೆಡಿ ಮಾಡೋಣ ಅಂತೇಳಿ ಹುಡುಗನ ರೆಡಿ ಮಾಡ್ತಾಯಿದ್ದೆ. ಅಪ್ಪನೂ ಬಂದರು, ಅಪ್ಪನ ಜೊತೆ ಸೇರಿ ಹುಡುಗನ ರೆಡಿ ಮಾಡಿದೆ. ಹಾಗೆ ಹುಡುಗಿ ಮಾತಾಡ್ಸೋಣ ಅಂತೇಳಿ ಹುಡುಗಿ ರೂಮ್ಗೆ ಹೋಗಿ ಹುಡುಗಿನ ಮಾತಾಡಿಸ್ಕೊಂಡು ಬಂದೆ. ಹಾಗೆ ಗೌರಿನ ಮಾತಾಡಿಸ್ತಾ ನನ್ನ ಮದುವೆನೂ ಬೇಗ ಆಗಲಿ ಕಣಮ್ಮ ಅಂತ ಹೇಳಿ ಗೌರಿಗೆ ಒಂದು ಅಪ್ಲಿಕೇಶನ್ ಹಾಕಿ ಪೂಜೆ ಶುರುವಾಯಿತು. ಇವರೇ ನೋಡಿ ಹುಡುಗಿನ ಅಪ್ಪ ಅಮ್ಮ. ಇವ್ರ ಜೊತೆ ಮೊದಲನೇದಾಗಿ ಪೂಜೆನ ಮಾಡಿಸಿ, ಅದಾದಮೇಲೆ ಮಂಟಪನ ಸುತ್ತ ಸಹ ಇವ್ರ ಕೈಲಿ ಪೂಜೆನ ಮಾಡಿಸ್ದೆ. ಅದಾದಮೇಲೆ ಹುಡುಗನ ಅಪ್ಪ ಅಮ್ಮನ ಕೂರಿಸ್ಕೊಂಡು ಅವ್ರ ಕೈಲೂ ಸಹ ಒಂದು ಪೂಜೆನ ಮಾಡಿಸಿ ಎರಡೂ ಕಡೆಯವ್ರ ಜೊತೆ ನಂದೊಂದು ಫೋಟೋ ತೆಗೆಸ್ದೆ. ಅದಾದಮೇಲೆ ಹುಡುಗನಿಗೆ ತಂದಿದ್ದ ಪೇಟನ ಕೈಲಿಟ್ಕೊಂಡು ಹಾಗೆ ಯೋಚನೆ ಮಾಡ್ತಿದ್ದೆ, ನಾನು ಯಾವಾಗ್ಲಪ್ಪ ಹಾಕ್ಕೊಳ್ಳೋದು ಅಂತ ಒಂದು ಕನಸು ಕಂಡೆ. ಹುಡುಗ ರೆಡಿಯಾಗಿ ಮಂಟಪಕ್ಕೆ ಬಂದರು. ಹುಡುಗನ ಕೆಲವು ನಮಸ್ಕಾರ ಮಾಡಿಸಿ ನಾನು ಕನಸ್ಕಂಡ ಪೇಟನ ಹುಡುಗನಿಗೆ ಹಾಕಿಸಿ, ಹುಡುಗನಿಗೆ ಬಾಸಿಂಗನ ಕಟ್ಟಿ ಒಂದು ಪೂಜೆನ ಮಾಡಿಸಿ ಹುಡುಗನ ಕಾಶಿ ಯಾತ್ರೆಗೆ ಹೋಗಿ ಬರಪ್ಪ ಅಂತ ಹೇಳಿ ಅಲ್ಲಿಂದ ಕಳಿಸ್ಕೊಟ್ಟೆ. ಹುಡುಗ ಕಾಶಿ ಯಾತ್ರೆಗೆ ಹೋದ್ಮೇಲೆ ಹುಡುಗಿ ರೆಡಿಯಾಗಿ ಮಂಟಪಕ್ಕೆ ಬಂದರು. ಹಾಗೆ ಹುಡುಗಿನ ಕೂರಿಸ್ಕೊಂಡು ಹುಡುಗಿ ಕೈಗೊಂದು ಕಂಕಣನ ಕಟ್ಟಿ, ಹಾಗೆ ಹುಡುಗಿಗೆ ಒಂದು ಬಾಸಿಂಗ ಮತ್ತು ಮುತ್ತೈದೆಯರ ಕೈಲಿ ಹಾರವನ್ನು ಹುಡುಗಿಗೆ ಹಾಕಿಸಿ, ಹುಡುಗಿ ಕೈಲೊಂದು ಪೂಜೆನ ಸಹ ಈ ಸಮಯದಲ್ಲಿ ಮಾಡಿಸಿ, ಹುಡುಗಿ ಕೈಗೆ ಗೌರಿ ಪೂಜೆ ಮಾಡ್ತಾ ಇರು ನೀನು ಅಂತೇಳಿ ಕೊಟ್ಟೆ. ನಾನು ಕಾಶಿ ಯಾತ್ರೆಗೆ ಬರ್ತೀನಿ ಅಂತ ಹೇಳಿ ಆ ಜಾಗಕ್ಕೆ ಹೋದೆ. ಅಲ್ಲೊಂದು ಶಾಸ್ತ್ರ ಮಾಡ್ತಿದ್ರು. ಅದೇ ಸಮಯದಲ್ಲಿ ಒಂದು ಅಣ್ಣ ಛತ್ರಿ ಹಿಡಿದಿದ್ದು, ನಾನು ಛತ್ರಿ ತಂದಿದ್ದೀನಿ ಅಂತೇಳಿ ಛತ್ರಿ ಪೂಜೆ ಮಾಡ್ತೀನಿ, ನೂರ ಒಂದು ರೂಪಾಯಿ ಇಸ್ಕೊಂಡ್ರು. ಅದಾದಮೇಲೆ ನಮ್ಮ ಮುತ್ತೈದೆಯರು ಸುಮ್ಮನೆ ಇರ್ತಾರೆ, ಆರತಿ ಮಾಡಿ ಅವರು ಸಹ ದುಡ್ಡು ಇಸ್ಕೊಂಡ್ರು. ಇವ್ರ ಸಂಪ್ರದಾಯದಂತೆ ಅಲ್ಲೇ ಬಟ್ಟೆ ಕೊಡಬೇಕಿತ್ತಂತೆ. ಹುಡುಗಿಗೆ ಬಟ್ಟೆನ ಕೊಟ್ಟು ಹಾಗೆ ತಂದಿದ್ದ ಎರಡೂ ಕಡೆ ಛತ್ರಿನ ಗುದ್ದಾಡಿಸಿ ಅಲ್ಲೊಂದು ಆಟ ಆಡಿಸಿ ನಮ್ಮ ಹುಡುಗನ ಕರ್ಕೊಂಡು ನಾವು ಒಳಗಡೆ ಹೊರಟು. ನಮ್ಮ ಹುಡುಗಿರು ಸುಮ್ಮನೆ ಇರ್ತಾರಾ, ಎಲ್ಲರೂ ಸೇರಿಕೊಂಡು ಬಾರೋ ಬಾರೋ ಮದುವೆ ಸಟ್ಟಾಯಿತೀಗ ಬೇಗ ಬಾ ಅಂತೇಳಿ ಕುಣಿದು ಕುಪ್ಪಳಿಸಿದ್ರು. ಅದಾದಮೇಲೆ ಹುಡುಗನಿಗೆ ಹುಡುಗಿ ಅಪ್ಪ ಅಮ್ಮನ ಜೊತೆ ಒಂದು ವರಪೂಜೆನ ಮಾಡಿಸಿ, ಹಾಗೆ ಆ ಹುಡುಗನಿಗೆ ಏನೋ ಒಂದು ಅವ್ರ ಕಡೆಯಿಂದ ಬಟ್ಟೆ ಕೊಡಬೇಕಿತ್ತಂತೆ. ಆ ಶಾಸ್ತ್ರನ ಸಹ ಈ ಸಮಯದಲ್ಲಿ ನಾನು ಅಲ್ಲಿ ಮಾಡಿಸ್ದೆ. ಅಳಿಯನಿಗೆ ಮಾವ ತಂದಿದ್ದ ಗಿಫ್ಟ್ನ ನಾನೇ ತಂದಿರೋ ರೀತಿ ಆ ಗಿಫ್ಟ್ನ ಇಸ್ಕೊಂಡು ಅಳಿಯನ ಕೈಗೆ ನಾನೇ ಹಾಕ್ತೆ. ಹುಡುಗನ ಕಡೆ ಐನರ್ ನಮ್ಮಪ್ಪ ಆಗಿದ್ರಿಂದ ಹುಡುಗನ ಜೊತೆ ಹುಡುಗಿ ಅಪ್ಪ ಅಮ್ಮನ ಕರ್ಕೊಂಡು ಮದುವೆ ಮಂಟಪದ ಸುತ್ತ ಪ್ರದಕ್ಷಿಣೆನ ಹಾಕಿಸಿ ಹುಡುಗನ ಮಂಟಪದಲ್ಲಿ ಹಸೆಮಣೆ ಹಸಿದ್ರು. ಹುಡುಗಿ ಕಡೆ ಐನರಾಗಿದ್ದ ನಾನು ಹುಡುಗಿ ಅತ್ತೆ ಮಾವನ್ ಕರ್ಕೊಂಡು ಹುಡುಗಿನ ಕರ್ಕೊಂಡು ಹಾಗೆ ಗೌರಿ ಸಮೇತ ಹುಡುಗಿ ಅತ್ತೆ ಮಾವನ ಜೊತೆ ಮಂಟಪದ ಹತ್ರ ಒಂದು ಪ್ರದಕ್ಷಿಣೆ ಹಾಕೋಣ ಅಂತೇಳಿ ಮಂಟಪದ ಹತ್ರ ಕರ್ಕೊಂಡು ಹೊರಟೆ. ಹಾಗೆ ಒಂದು ಫೋಟೋ ಇರಲಿ ಅಂತೇಳಿ ಒಂದು ಪೋಸ್ ಸಹ ಕೊಟ್ಟು ಶಾಸ್ತ್ರ ಶುರುವಾಯಿತು. ಗುಢ ಜೀರಿಕ ಕಾರ್ಯ ಸಹ ಶುರುವಾಯಿತು. ಅಂದರೆ ಬೆಲ್ಲ ಮತ್ತು ಜೀರಿಗೆಯನ್ನು ವಧುವರರ ಕೈಯಲ್ಲಿ ಕೊಟ್ಟು ವಧುವಿನಿಂದ ವರನ ಶಿರಸ್ಸಿನ ಮೇಲೆ ಹಾಗೂ ವರನಿಂದ ವಧುವಿನ ಶಿರಸ್ಸಿನ ಮೇಲೆ ಬೊಗಸೆಯಲ್ಲಿ ಜೀರಿಗೆ ಬೆಲ್ಲವನ್ನು ಹಾಕಿಸಬೇಕು. ನಂತರ ವಧುವರರಿಗೆ ಸಮನ್ಮಾಲೆಯನ್ನು ಬದಲಾವಣೆಯನ್ನು ಸಹ ಮಾಡಿಸಿ ನಂತರ ವಧುವರರ ಬೊಗಸೆಗೆ ಮಂತ್ರಾಕ್ಷತೆಗಳನ್ನು ಕೊಟ್ಟು ವಧುವು ವರನ ಶಿರಸ್ಸಿನ ಮೇಲೆ, ವರನು ವರು ವಧುವಿನ ಶಿರಸ್ಸಿನ ಮೇಲೆ ಹಾಕಿಸಬೇಕು. ನಂತರ ಒಂಬತ್ತು ಜೋಡಿಯರ ಕೈನಲ್ಲಿ ಕ್ಷೀರ ಮತ್ತು ತುಪ್ಪವನ್ನು ವಧುವರರ ಕೈನ ಮೇಲೆ ಎರೆಸಬೇಕು. ನಂತರ ಮಾಂಗಲ್ಯ ಧಾರಣ ವಿಧಾನ ಶುರುವಾಗಿತು. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ ಎಂಬ ಶ್ರೀ ಗೌರಿಯನ್ನು ಪ್ರಾರ್ಥನೆಯನ್ನು ಮಾಡಿ ಆ ಬಳಿಕ ಮಾಂಗಲ್ಯಕ್ಕೆ ಗುರು ಹಿರಿಯರು ಹಾಗೂ ಮುತ್ತೈದೆಯರು ಹಸ್ತವನ್ನು ಮುಟ್ಟಿ ಆಶೀರ್ವದಿಸಿದ ನಂತರ ಮಾಂಗಲ್ಯ ಮಂಗಳವಾದ್ಯದೊಂದಿಗೆ ವರನು ಮಂಗಲಸೂತ್ರವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಮನೆದೇವರ ಇಷ್ಟ ದೇವರನ್ನು ಸ್ಮರಿಸಿ ನಂತರ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಗಂಟೆ ಬದ್ನಾಮೆ ತ್ವಂ ಜೀವನ ಶರದಂ ಶತಂ ಎಂಬ ಮಂತ್ರದಿಂದ ಪಠಿಸುತ್ತಾ ವಧುವಿನ ಕೊರಳಿಗೆ ಮಾಂಗಲ್ಯವನ್ನು ಧರಿಸಬೇಕು. ಮಾಂಗಲ್ಯ ಧಾರಣೆ ಆದ ನಂತರ ವರನ ಕೈನಲ್ಲಿ ಆ ಮಾಂಗಲ್ಯಕ್ಕೆ ಒಂದು ಪೂಜೆಯನ್ನು ಮಾಡಿಸಬೇಕು. ನೀರುದ್ದೆಯಾಗುವವರೆಗೆ ಇವನೊಡನೆ ಸುಖವಾಗಿರು, ದೀರ್ಘಮಾಯುಹು ಎಂದು ವಧುವರರನ್ನು ಈ ಸಂದರ್ಭದಲ್ಲಿ ಆಶೀರ್ವದಿಸಿದೆ. ನಿನ್ನ ಪತಿಯಿಂದ ಪ್ರೀತಿ, ಸಂತಾನ, ಸೌಭಾಗ್ಯ, ಸಂಪತ್ತುಗಳನ್ನು ಬಯಸುತ್ತಾ ನಿನ್ನ ಮಾವನನ್ನು ರಕ್ಷಿಸುವ ಸಾಮ್ರಾಜ್ಞಿಯಾಗಿರು, ಮೈದುನರಲ್ಲಿ ಒಡತಿಯಂತೆ ಪಾಲಿಸು, ನಾದಿನಿಯರಿಂದ ಸಾಮ್ರಾಜ್ಞಿಯಂತೆ ಗೌರವ ಪಡೆದುಕೋ, ಅತ್ತೆಯೊಂದಿಗೆ ಸ್ವಾಮಿಯಂತೆ ನೀ ರಕ್ಷಕಳಾಗಿರು ಎಂದು ಹೇಳಿ ನಂತರ ಪಾಣಿಗ್ರಹಣ ವಿಧಾನ, ಅಜ್ಜಕ್ಷೀರ ವಿಧಾನ ಹಾಗೂ ಮೌತಿಕ ದರ್ಶನ ವಿಧಿ ಹಾಗೂ ಸಪ್ತಪದಿ ಇವುಗಳನ್ನು ಮಾಡಿಸಿ ನಂತರ ಪಾದಸಂಗಟ್ಟಿನ ವಿಧಾನ, ಅಕ್ಷತೋರೋಪಣ ವಿಧಾನ ಹಾಗೂ ನಾಸಿಕ ನಾಸಿಕಭರಣ ವಿಧಾನ, ಫಲದಾನ ವಿಧಾನ ಹಾಗೂ ಬ್ರಹ್ಮಗಂಟು, ಅರುಂಧತಿ ದರ್ಶನವನ್ನು ಸಹ ಈ ಸಂದರ್ಭದಲ್ಲಿ ಮಾಡಿಸಿದೆ. ಇಷ್ಟು ವಿಧಾನಗಳನ್ನು ನಮ್ಮ ತಂದೆಯವರು ಮಾಡಿಸಿರುತ್ತಾರೆ. ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋದ ಕಾರಣ ಅವರು ಮಾಡಿಸಿರುತ್ತಾರೆ. ಅವುಗಳ ವಿಡಿಯೋ ನನಗೆ ದೊರೆತಿಲ್ಲದ ಕಾರಣ ಹಾಕಲು ಸಾಧ್ಯವಾಗಿರಲಿಲ್ಲ. ಮುಂದಿನ ದಿನದಲ್ಲಿ ನಾನು ಒಂದು ಮದುವೆಯ ಪೂರ್ಣ ವಿಡಿಯೋವನ್ನು ಮಾಡಿಸಿ ನಾನೇ ನಿಮ್ಮ ಮುಂದೆ ತರುತ್ತೇನೆ. ಧನ್ಯವಾದಗಳು.
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನನ್ನದೊಂದು ಕೋರಿಕೆ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.